Five minute, okay. Let's come. ಪರಿಸ್ಥಿತಿ ಇದಿದೆ. ಮರ್ಕಟಸ್ಯ ಸುರಾಪಾನಂ ಮಧ್ಯೆ ವೃಶ್ಚಿಕ ದಂಶನಂ. ಒಂದ್ ಮಂಗ, ನೀವು ಮೊದಲೇ ಮಂಗ, ನಿಮಗೆ ಒಂದು ಚೇಳ ಕಚ್ಬಿಟ್ಟಿದೆ. ಮಂಗಕ್ಕೆ ಚೇಳ ಕಚ್ಚಿದ್ರೆ ಹೆಂಗ್ ಹೆಂಗ್ ಮಾಡುತ್ತೆ? ಹಿಂಗ್ ಮಾಡ್ತಾ ಇರುತ್ತೆ. ಅದ್ರ ಜೊತೆ ತನ್ಮಧ್ಯೆ ಭೂತ ಸಂಚಾರೆ, ದೆವ್ವನೂ ಬಂದು ಸೇರ್ಕೊಂಡ್ಬಿಟ್ರೆ ಇನ್ನೇನಾಗ್ಬೋದು ಪರಿಸ್ಥಿತಿ? ಯದ್ವಾ ತದ್ವಾ ಭವಿಷ್ಯತಿ. ನಿಮ್ ಪರಿಸ್ಥಿತಿ ಹಿಂಗಾಗಿ ಕೂತ್ಕೊಂಡಿದೆ. So control your mind, then only you will win. Okay, let's come. Fast ಒಂದು ಕ್ವಿಜ್ಗೆ ಬಂದ್ಬಿಡ್ತೀನಿ, ಟೈಮ್ ಇಲ್ಲ. ಯಾವ್ದು ಸರಿ ಯಾವ್ದು ತಪ್ಪು ಪಟ ಪಟ ಹೇಳ್ಬೇಕು. ನೀವು ಯಾಕೆ ಗೆಲ್ತಿದ್ದೀರಿ ಸೋಲ್ತಿದ್ದೀರಿ ನಾನು ಉತ್ತರ ಕೊಟ್ಟು ಹೋಗ್ತೀನಿ. ಓಕೆ, ನಂಬರ್ ಒನ್, ಬೆಳಿಗ್ಗೆ ಎದ್ದು ಯಾವ್ದು ಮಾಡ್ಬೇಕು? ಯಾವ್ದು ಮಾಡ್ಬೇಕು? ಎಲ್ರು ಮಾತಾಡ್ಲೇಬೇಕು. ನಿಮಗೆ ನಿದ್ರೆ ಇಷ್ಟ ಇದ್ರೆ ಅದನ್ನೇ ಹೇಳ್ರಿ. ಯಾವ್ದು ಮಾಡೋದು ಸರಿ? ಪ್ರಶ್ನೆ, ಯಾವ್ದು ಮಾಡೋದು ಸರಿ? ವ್ಯಾಯಾಮ. ನಂಬರ್ ಟೂ, ಯಾವ್ದು ಮಾಡೋದು ಸರಿ? ಯಾವ್ದು ಸರಿ? Reading, browsing, reading. Number three, ಯಾವ್ದು ಸರಿ? Watching T V, doing homework. ಯಾವ್ದು ಸರಿ? ಡೂಯಿಂಗ್ ಹೋಮ್ವರ್ಕ್ ಸರಿ. Next, junk food, raw food. Junk food ತಿನ್ನಬಾರ್ದು sir, ಹೊಟ್ಟೆಗೆಲ್ಲ ಹಾಳಾಗುತ್ತೆ. ಎಷ್ಟು ಕರೆಕ್ಟ್ ಉತ್ತರ ಕೊಡ್ತಾ ಇದ್ರಿ, ಎಷ್ಟು ಜಾಣ ಮರಿಗಳಿದ್ದೀರಿ ನೀವು, ಎಷ್ಟು ಒಳ್ಳೆ ಹುಡುಗರು ನೋಡ್ರಿ. ಎಷ್ಟು ಟೈಮ್ ಪಾಸ್ ಮಾಡ್ಬೇಕಾ, ಟೈಮ್ ಯೂಸ್ ಮಾಡ್ಬೇಕಾ? Wow, very beautiful. ಇಂಥ ಹುಡುಗರಿಗೆ ನಾನು ಯಾಕೆ ಮಾತಾಡ್ಬೇಕು ಮತ್ತೆ? ನಾನು ಯಾವ್ದು ಮಾಡ್ಬೇಕು? ಫಾಸ್ಟ್ ಇನ್ನೊಂದ್ಸರಿ, ಯಾವುದು? ಯಾವುದು? ರೀಡಿಂಗ್. ಯಾವುದು? ಹೋಮ್ವರ್ಕ್. ಯಾವುದು? ಯಾವುದು? Time use. ಎಷ್ಟು ಒಳ್ಳೆ ಹುಡುಗರಿದ್ದೀರಾ, ಆದ್ರೂ ನೀವು ಗೆಲ್ತಾ ಇಲ್ಲ ಯಾಕೆ? ತಲೆ ಮೇಲೆ ಕೈ ಇಟ್ಕೊಳ್ತಿದ್ದೀರಲ್ಲ ಯಾಕೆ? ಯಾಕೆ ಬಂದಾಗ ಆದರೂ ಸಾಧಿಸಲು ಸಾಧ್ಯ ಆಗುತ್ತಿಲ್ಲ ಯಾಕೆ? ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ನೋಡ್ರಿ. ಎಲ್ಲ ಇಲ್ಲಿ ಮುಂದ್ ಕೂತಿರುವಂತ ಸೀನಿಯರ್ಗಳು ಹೇಳೋದು ರೈಟೇ, ನೀವು ರೈಟೇ, ಬಟ್ ಸಾಧಿಸಲು ಸಾಧ್ಯ ಆಗ್ತಿಲ್ಲ, ಏನೋ ಸಮಸ್ಯೆ ಇರ್ಬೇಕಲ್ಲ. Let's check. ಈಗ ಸತ್ಯ ಉತ್ತರ ಕೊಡ್ಬೇಕು, ಮತ್ತೆ ಅದೇ ತರನೇ ಇಷ್ಟೊತ್ತು ಕೊಟ್ರಲ್ಲ ಅದೇ ಸತ್ಯ. ಯಾವುದು ಮಜಾ ಕೊಡುತ್ತೆ ಹೇಳ್ಬೇಕು ನಿಮಗೆ, ನೋವು ಕೊಡೋದಲ್ಲ, ಮಜಾ ಕೊಡೋದು. ಕ್ವಶನ್ ನಂಬರ್ ಒನ್, ಯಾವ್ದು ಮಜಾ ಕೊಡುತ್ತೆ? ಯಾವ್ದು ಮಜಾ ಕೊಡುತ್ತೆ? ನಿದ್ರೆ ಮಜಾ ಕೊಡುತ್ತೆ. ಯಾವ್ದು ಮಜಾ ಕೊಡುತ್ತೆ? ಬ್ರೌಸಿಂಗ್ ಮಜಾ ಕೊಡುತ್ತೆ. ಯಾವ್ದು ಮಜಾ ಕೊಡುತ್ತೆ? ಟಿವಿ ನೋಡೋದು ಮಜಾ ಕೊಡುತ್ತೆ. ಯಾವ್ದು ಮಜಾ ಕೊಡುತ್ತೆ? ಜಂಕ್ ಫುಡ್ ಮಜಾ ಕೊಡುತ್ತೆ. ಯಾವ್ದು ಮಜಾ ಕೊಡುತ್ತೆ? ಟೈಮ್ ಪಾಸ್ ಮಜಾ. ಇಲ್ಲೇ ಇರೋದು ನಿಮ್ಮ ಸೋಲು ಗೆಲುವು. ಸರಿ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ, ಆದ್ರೆ ಮಜಾ ಕೊಡೋದು ಯಾವುದು ಬಂದಾಗ ಆಪ್ಷನ್ ಚೇಂಜ್ ಆಗತ್ತೆ. ನಿಮ್ ಮೈಂಡ್ ಗೇಮ್ ಸ್ಟಾರ್ಟ್ ಆಗೋದಿಲ್ಲೇ. ಸರಿ ಅನ್ನೋದು ನಿಮಗೆ ನೋವು ಕೊಡ್ತಾ ಇದೆ, ಸರಿ ಅನ್ನೋದು ಮಜಾ ಕೊಡ್ತಾ ಇಲ್ಲ. ಫಸ್ಟಿಗೆ ಯಾವುದು ತಪ್ಪು ತಪ್ಪು ಅಂದಿದ್ರು ಅವೆಲ್ಲ ಮಜಾ ಕೊಡ್ತಾ ಇದೆ. ಸರಿ ಅನ್ನೋದು ನೋವು ಕೊಡುತ್ತೆ, ತಪ್ಪು ಅನ್ನೋದು ಮಜಾ ಕೊಡುತ್ತೆ. ಇಲ್ಲೇ ಸಕ್ಸಸ್ ಫೇಲ್ಯೂರ್ ಡಿಪೆಂಡ್ ಇರೋದು. ಸರಿ ಅನ್ನೋದು ಮಜಾ ಕೊಡಬೇಕು. ಜಸ್ಟ್ ಸಿಂಪ್ಲಿ, ನೀ ನಾನು ಹೇಳಿದ್ರೆ ನಂಬ್ತಾ ಇಲ್ಲೇನೋ, ನನಗೆ ಫಾರ್ಟಿ ಫೈವ್ ಏಜ್, ನಲ್ವತ್ತೈದು ವರ್ಷ. ನಿಮ್ಮ ಜೊತೆಗೆ ಓಡಕ್ ಬಿಟ್ರೆ ನಾನು ಇವತ್ತು ಐದು ಕಿಲೋಮೀಟರ್ ಓಡ್ತೀನಿ. ಬೆಳಿಗ್ಗೆ ಎದ್ದು ಫೋರ್ ಕಿಲೋಮೀಟರ್ ರನ್ ಮಾಡ್ತೀನಿ ನಾನು. That reason this guts maintain ಮಾಡೋಕ್ ಸಾಧ್ಯ. ಬೆಳಿಗ್ಗೆ ಎದ್ದು ಓಡು ಅಂದ್ರೆ ಅಯ್ಯೋ ಸುಸ್ತಾಗುತ್ತೆ. ಸರಿ ಓಡುವುದು ನೋವು ಅನ್ಕೊಂಡಿದ್ರೆ ಇವತ್ತು ಈ ಮಂಜುನಾಥ್ ಇರ್ತಿರ್ಲಿಲ್ಲ. ಕಷ್ಟ ಓದು ಅನ್ಕೊಂಡಿದ್ರೆ ಈ ಮಂಜುನಾಥ್ ಇರ್ತಿರ್ಲಿಲ್ಲ. ಸರಿ ಅನ್ನೋದು ಮಜಾ ತಗೊಂಡಿದ್ದಕ್ಕೆ ಇವತ್ತು ನಿಮ್ಮೆದುರಿಗೆ ಬಂದು ನಿಲ್ಲೋಕ್ ಸಾಧ್ಯ. ಎಲ್ಲ ಸಾಧಕರು ಸರಿ ಅನ್ನೋದನ್ನ ಮಜಾ ತಗೊಳಕ್ ಸ್ಟಾರ್ಟ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಅನ್ನೋ ಎಂಟು ವರ್ಷದ ಹುಡುಗಂಗೆ ಮೂರುವರೆಗೆ ಹೇಳೋದ್ ಬೇಕಿತ್ತಾ? ಬೇಕಿತ್ತು. ಯಾಕೆ ಬೇಕಿತ್ತು? ವರ್ಲ್ಡ್ ಚಾಂಪಿಯನ್ ಆಗೋದಕ್ ಬೇಕಿತ್ತು. ಎಲಾನ್ ಮಸ್ಕ್ಗೆ ಐದ್ ಗಂಟೆಗೆ ಹೇಳೋದ್ ಬೇಕಿತ್ತಾ? ಬೇಕಿತ್ತು. ವರ್ಲ್ಡ್ ಚಾಂಪಿಯನ್ ಆಗೋದಕ್ ಬೇಕಿತ್ತು. ಚಾಂಪಿಯನ್ ಮೈಂಡ್ ಸೆಟ್ ಅಂದ್ರೆ ಇಷ್ಟೇ. ರೈಟ್ ಯಾವುದು ಅದ್ರ ಕಡೆ ಕೆಲಸ ಮಾಡ್ರಿ. ಕರ್ಮ ಇಷ್ಟೇ, ಕರ್ಮ ಸಿದ್ಧಾಂತ ಅಂತ. ನೀವೇನು ಸರಿ ಮಾಡ್ತೀರೋ ಅದು ನಿಮಗೆ ರಿವಾರ್ಡ್ ಆಗತ್ತೆ, ತಪ್ಪು ಮಾಡ್ತೀರೋ ಅದು ನಿಮಗೆ ಶಾಪ ಆಗಿ ಕನ್ವರ್ಟ್ ಆಗತ್ತೆ. ಇವತ್ತು ನಿಮ್ಮ ಎದುರಿಗೆ ಮಾತಾಡಿದ್ದೀನಿ, ನನ್ನಂತೂ ಟಿವಿಯಲ್ಲಿ ಯೂಟ್ಯೂಬಲ್ಲಿ ಎಲ್ಲೋ ಕಾಣ್ತಾ ಇರ್ತೀನಿ. ಇನ್ ಹತ್ತು ವರ್ಷ ಬಿಟ್ಟು ನಾನು ಸಿಗ್ತೀನಿ. ಸಿಕ್ಕಾಗ ನೀವು ರಿವಾರ್ಡೆಡ್ ಸ್ಟೂಡೆಂಟ್ ಆಗ್ಬೇಕಾ, ರಿಕವರ್ಡ್ ಆಗ್ಬೇಕಾ? ರಿವಾರ್ಡೆಡ್, Successful ಪರ್ಸನ್ ಆಗಿ ಹೊರಗೆ ಬರ್ರಿ. ನಿಮ್ಮೆಲ್ಲರಿಗೂ ಶುಭವಾಗ್ಲಿ. Great power comes with great responsibility. ಸಿಕ್ಕಾಪಟ್ಟೆ ಪವರ್ ಬರುತ್ತೆ, ಅದ್ರ ಜೊತೆ ಜವಾಬ್ದಾರಿಗಳು ಬರುತ್ತೆ. That's your gift, that's your curse. ಅದಕ್ಕೋಸ್ಕರ ಜೀವನ ಕೊಡಕ್ಕೂ ರೆಡಿ ಇರ್ಬೇಕು. ಜಾನ್ ದೇನೆ ಕೆಲಿಯೆ. ಒಂದ್ ಪಂಚ್ ಹೇಳಿ ಮುಗಿಸ್ತೀನಿ. World Cup one day international match ನೋಡಿರ್ಬೋದು. ಬಾಂಗ್ಲಾದೇಶದ ಎದುರಿಗೆ ಅಥವಾ ಅಫ್ಘಾನಿಸ್ತಾನ ಎದುರಿಗೆ ಆಸ್ಟ್ರೇಲಿಯಾ ಮ್ಯಾಚ್ ತೊಂಬತ್ತು ರನ್ ಹೊಡಿತಿದಂಗೆ ಮಸಲ್ ಸ್ಪ್ಯಾಮ್ ಆಗತ್ತೆ ಮ್ಯಾಕ್ಸ್ವೆಲ್ ಅವ್ರಿಗೆ, ನಡಿಯಕ್ಕಾಗ್ತಾ ಇಲ್ಲ ಅವ್ರ ಕೈಲಿ ಹಿಂಗೆ. ಅಂತ ಟೈಮಲ್ಲಿ ಆಸ್ಟ್ರೇಲಿಯಾ ಟೀಮ್ ಸೋತೋಗ್ತಾ ಇದೆ. ಬ್ಯಾಟಿಂಗ್ ಹಿಡ್ಕೊಂಡಿದ್ದಾನೆ, ರನ್ ಮಾಡೋಕ್ಕಾದ ಓಡಕ್ಕಾಗ್ತಾ ಇಲ್ಲ, ನಿಂತ ಜಾಗದಲ್ಲೇ ಒಂದೊಂದೇ ಕೈಯಲ್ಲಿ ಸಿಕ್ಸರ್ ಫೋರ್ ಹೊಡಿತಾ ಇದ್ದಾನೆ. ಹೊಡೆದು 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 ಎಷ್ಟು ಸ್ಕೋರ್ ಮಾಡಿದ್ರು? ಟೂ ಹಂಡ್ರೆಡ್ ಒನ್ ಸ್ಕೋರ್ ಆಯ್ತು. ಯಾರು ಗೆದ್ರು? ಆಸ್ಟ್ರೇಲಿಯಾ ಗೆದ್ರು. ಅವತ್ ನೋಡಿರ್ಬೋದು, ಬಿದ್ದು ಒದ್ದಾಡ್ತಾ ಇದ್ದಾನೆ, ಮತ್ತೆ ಎದ್ದು ನಿಲ್ಕೋತಾ ಇದ್ದಾನೆ. ನಿಮ್ಮ ಗುರಿ ಕಡೆ ಪ್ರಾಣ ಕೊಡಕ್ಕೂ ಯಾವತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಕೊಟ್ರಲ್ಲ, ಆ ಬಲಿದಾನದ ಫಲವಾಗಿ ಫೈನಲ್ ಬಂದ್ರು. ಆ ಫೈನಲ್ ಅಲ್ಲಿ ಇಂಡಿಯಾ ಎಂಬ ಇಂಡಿಯಾನ ಚಿಲ್ಡ್ರೆ ಪಲ್ಡ್ರೆ ತರ ಹೊಡೆದು ಬಿಸಾಡಿದ್ರು. ವರ್ಲ್ಡ್ ಕಪ್ ತಗೊಂಡು ಹೋಗ್ತಾ ಇದ್ರು ಅವರು. ಹಂಗೆ ಒಬ್ರಲ್ಲ ಒಬ್ರು ನಿಮ್ಮ ಒಳಗಡೆ ಹುಟ್ಟಬೇಕು, ಜೀವಕ್ ಜೀವ ಕೊಡಂಗೆ. ಬೆಳಿಗ್ಗೆ ಎಚ್ಚರಾದಾಗ ನಿಮ್ ತಲೆಯಲ್ಲಿ ಇಷ್ಟೇ ಬರ್ಬೇಕು, ನಾನ್ ಜೀ ಗ್ಲೆನ್ ಮ್ಯಾಕ್ಸ್ವೆಲ್, ಕಷ್ಟ ಆಗ್ತಾ ಇದೆ, ಮಲ್ಗಂಗಿಲ್ಲ, ಉಟೋ ಎದ್ದೇಳು. ಓದ್ಬೇಕಾದ್ರೆ ಇನ್ಸ್ಟಾಗ್ರಾಮ್ ನೋಡ್ಬೇಕನ್ಸುತ್ತೆ, no no no, that is destroying me, stop that. ಆ ತರ ಫೋಕಸ್ ಮಾಡ್ಕೊಂಡ್ರೆ ಇಲ್ಲಿರೋ ಒಂದು ಸಾವಿರ ಜನ ಯಾರೋ ಒಬ್ರು ನೋಬೆಲ್ ಅಲ್ಲಿ ಹತ್ತಿತ್ತಲ್ಲ ಹನ್ನೊಂದು ಮಾಡ್ಬೋದು, ಒಲಿಂಪಿಕ್ ಮೆಡಲ್ ಇತ್ತಲ್ಲ ಒಂದ್ ಮೆಡಲ್ ಆಡ್ ಮಾಡ್ಬೋದು. ನಿಮ್ ಕೈಲಿ ಆ ಪವರ್ ಇದೆ, ಅದನ್ನ ಬಳಸ್ಕೊಳ್ರಿ. ಯಾರು ಜಗತ್ನಲ್ಲಿ ನಿಮಗೆ ಸಪೋರ್ಟ್ ಮಾಡಲ್ಲ, ಒಬ್ರೇ ಒಬ್ರು ಸಪೋರ್ಟ್ ಮಾಡೋದು ಯಾರದು? ನಾವೇ ಅಲ್ಲ, ನಾನೇ. ನಿಮಗ್ ನೀವೇ ಸಪೋರ್ಟ್ ಮಾಡ್ಕೋಬೇಕು, ಗೆದ್ದು ಬರೋಕ್ ಸಾಧ್ಯ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ನಮಸ್ಕಾರ.